iraq iraq ಒಂದು ಏಷ್ಯಾ ಖಂಡದಲ್ಲಿ ನೆಲೆಗೊಂಡಿರೋ ಇಸ್ಲಾಮಿಕ್ ದೇಶವಾಗಿದ್ದು ವೈವಿಧ್ಯಮಯ ಸಂಸ್ಕೃತಿ ಮತ್ತು ಅಪಾರ ತೈಲ ನಿಕ್ಷೇಪಗಳಿಗೆ ಹೆಸರುವಾಸಿಯಾಗಿದೆ. iraq ವಿವಿಧ ಜನಾಂಗೀಯ ಗುಂಪುಗಳಾದ ಅರಬ್ಬರು, ಕುರ್ದ್ಗಳು, ತುರ್ಕಮೇನ್, ಅಸಿರಿಯನ್ನರು, ಅರ್ಮೇನಿಯನ್ನರು ಮತ್ತು ಯಾಜಿದಿಗಳಿಗೆ ನೆಲೆಯಾಗಿದೆ. ಇದು ಬಹುಸಂಖ್ಯಾತ ಸಾಂಸ್ಕೃತಿಕ ದೇಶ. iraq ಭೂಮಿ ಪ್ರಾಚೀನ ನಾಗರಿಕತೆಗಳ ಕೇಂದ್ರವಾಗಿದೆ. ಇಲ್ಲಿನ ಮೆಸೊಪೊಟ್ಯಾಮಿಯನ್ ನಾಗರಿಕತೆಯನ್ನ ಮಾನವ ಇತಿಹಾಸದಲ್ಲೇ ಅತ್ಯಂತ ಹಳೆಯ ನಾಗರಿಕತೆಗಳಲ್ಲಿ ಒಂದು ಅಂತ ಪರಿಗಣಿಸಲಾಗಿದೆ. ಸುಮೇರಿಯನ್, ಬ್ಯಾಬಿಲೋನಿಯನ್ ಮತ್ತು ಅಸಿರಿಯಾದ ನಾಗರಿಕತೆಗಳು ತಮ್ಮ ಶ್ರೀಮಂತ ಸಂಸ್ಕೃತಿ ಮತ್ತು ಜ್ಞಾನವನ್ನು ಅಭಿವೃದ್ಧಿಪಡಿಸಿದ ಭೂಮಿ ಇದು. ಸ್ನೇಹಿತರೆ, ಇವತ್ತು iraq ದೇಶದ ಒಂದಿಷ್ಟು ಕುತೂಹಲಕಾರಿ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಇರಾಕ್ನ ಅಧಿಕೃತ ವರದಿಯ ಪ್ರಕಾರ ಈ ದೇಶದ ವಿಸ್ತೀರ್ಣ ಸರಿಸುಮಾರು ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರದ ಎರಡುನೂರ ಎಂಬತ್ತೈದು ಚದರ ಮೈಲುಗಳು. ಪ್ರಾಚೀನ ಕಾಲದಲ್ಲಿ ಇರಾಕನ್ನು ಮೆಸೊಪೊಟ್ಯಾಮಿಯಾ ಅಂತ ಕರೆಯಲಾಗ್ತಾ ಇತ್ತು. ಮೆಸೊಪೊಟ್ಯಾಮಿಯಾ ಅಂದರೆ ನಾಗರಿಕತೆಯ ಜನ್ಮಸ್ಥಳ ಅಂತ ಅರ್ಥ. ಇರಾಕನ್ನು ಅಧಿಕೃತವಾಗಿ ರಿಪಬ್ಲಿಕ್ ಆಫ್ iraq ಅಂತ ಕರೆಯಲಾಗುತ್ತೆ. ಇರಾಕ್ನ ಅಧಿಕೃತ ಭಾಷೆಗಳು ಅರೇಬಿಕ್ ಮತ್ತು ಕುರ್ದಿಶ್. ಆದರೆ ಅರೇಬಿಕ್ಕನ್ನು ಈ ದೇಶದ ಹೆಚ್ಚಿನ ಭಾಗಗಳಲ್ಲಿ ಮಾತನಾಡ್ತಾರೆ. iraq ದೇಶ Kuwait, Iran, Turkiye, Syria, Jordan ಮತ್ತು ಸೌದಿ ಅರೇಬಿಯಾದಿಂದ ಗಡಿಯಾಗಿದೆ. ಇರಾಕಿನ ಕರೆನ್ಸಿ ಇರಾಕಿ ದಿನಾರ್. ಇರಾಕ್ನ ಧ್ವಜ ಮೂರು ಬಣ್ಣಗಳಿಂದ ಮಾಡಲ್ಪಟ್ಟಿದೆ: ಕೆಂಪು, ಬಿಳಿ ಮತ್ತು ಕಪ್ಪು. ಈ ಮೂರು ಬಣ್ಣಗಳ ಹೊರತಾಗಿ ಧ್ವಜದ ಮಧ್ಯದಲ್ಲಿ ಹಸಿರು ಬಣ್ಣದಲ್ಲಿ ಧಾರ್ಮಿಕ ಘೋಷಣೆಗಳನ್ನು ಬರೆಯಲಾಗಿದೆ. ಇರಾಕ್ನ ರಾಜಧಾನಿ ಹಾಗೂ ಅತಿದೊಡ್ಡ ನಗರ ಬಾಗ್ದಾದ್. ಇದರ ಹೆಸರು ಎರಡು ಪರ್ಷಿಯನ್ ಪದಗಳಾದ ಬಾಗ್ ಮತ್ತು ಡ್ಯಾಡ್ನಿಂದ ಮಾಡಲ್ಪಟ್ಟಿದೆ. ಅಂದರೆ ದೇವರು ಕೊಟ್ಟಿದ್ದು ಅಂತ ಅರ್ಥ. ಇದನ್ನು ಹಿಂದೆ ಗುಲಾಬಿಗಳ ನಗರ ಅಂತಾನೂ ಕರೆಯಲಾಗ್ತಾ ಇತ್ತು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ iraq ಸಂವಿಧಾನ ಇಸ್ಲಾಮನ್ನ ಅಧಿಕೃತ ಧರ್ಮವಾಗಿ ಸ್ಥಾಪನೆ ಮಾಡ್ತು. ವಿಶ್ವಸಂಸ್ಥೆಯ ಇತ್ತೀಚಿನ ಮಾಹಿತಿಯ ಪ್ರಕಾರ ಇರಾಕ್ನ ಜನಸಂಖ್ಯೆ ಸರಿಸುಮಾರು ನಲವತ್ತಾರು ಕೋಟಿಯ ಐವತ್ತೆಂಟು ಲಕ್ಷದ ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತೇಳು. ಇರಾಕ್ನಲ್ಲಿ ಟೈಗ್ರೀಸ್ ಮತ್ತು ಯೂಫ್ರೆಟಿಸ್ ಎಂಬ ಎರಡು ಪ್ರಸಿದ್ಧ ನದಿಗಳು ಹರಿಯುತ್ತವೆ. ಜನವರಿ ಎರಡು ಸಾವಿರದ ಐದರಲ್ಲಿ ಸದ್ದಾಂ ಹುಸೇನ್ ಅವರ ಆಡಳಿತದ ಪತನದ ನಂತರ ಇರಾಕಿಗಳು ಮೊದಲ ಬಾರಿಗೆ ಪ್ರಜಾಪ್ರಭುತ್ವ ಚುನಾವಣೆಗಳಲ್ಲಿ ಭಾಗವಹಿಸಿದರು. ಸದ್ದಾಂ ಹುಸೇನ್ ಇಲ್ಲಿ ಒಂದು ಕಾನೂನನ್ನು ಜಾರಿ ಮಾಡ್ತಾರೆ. ಕುಟುಂಬದ ಗೌರವವನ್ನು ರಕ್ಷಿಸುವ ಸಲುವಾಗಿ ಒಬ್ಬ ಮಹಿಳೆಯನ್ನ ಕೊಂದರೆ ಅವನನ್ನು ನಿರ್ದೋಷಿ ಅಂತ ಪರಿಗಣಿಸಬೇಕು ಅಂತ. ಇದಾದ ನಂತರ ಇರಾಕ್ನಲ್ಲಿ ಮರ್ಯಾದಾ ಹತ್ಯೆ ಪ್ರಕರಣಗಳು ಭಾರೀ ಹೆಚ್ಚಳವಾಗಿದೆ. iraq ದೇಶ ಅಲ್ ಅಸ್ಕರಿ ಮತ್ತು ಇಮಾಮ್ನಲ್ಲಿ ಮಸೀದಿಗಳನ್ನು ಹೊಂದಿದೆ. ಇವುಗಳನ್ನು ಶಿಯಾ ಇಸ್ಲಾಂನಲ್ಲಿ ಅತ್ಯಂತ ಪ್ರಮುಖ ಮಸೀದಿಗಳು ಅಂತ ಪರಿಗಣಿಸಲಾಗತ್ತೆ. ಬಾಗ್ದಾದ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರಾಕ್ನ ಅತಿದೊಡ್ಡ ಮತ್ತು ಜನನಿಬಿಡ ವಿಮಾನ ನಿಲ್ದಾಣವಾಗಿದೆ. iraq ಜಗತ್ತಿಗೆ ಮೊದಲ ನಕ್ಷೆ ಮತ್ತು ಕ್ಯಾಲೆಂಡರ್ ಅನ್ನು ನೀಡ್ತು. ಜೇನು ಸಾಕಣೆಯನ್ನ ಇರಾಕಿಗಳು ಸುಮಾರು ಐದು ಸಾವಿರ ವರ್ಷಗಳ ಹಿಂದೆಯಿಂದಾನೂ ಮಾಡ್ತಾ ಇದ್ದಾರೆ. ಜೇನುತುಪ್ಪ ಇರಾಕಿನ ಕುಟುಂಬಗಳಿಗೆ ಆದಾಯ ಮತ್ತು ಆಹಾರದ ಮುಖ್ಯ ಮೂಲವಾಗಿದೆ. ನಕ್ಷತ್ರ ಪುಂಜಗಳ ಆಧಾರದ ಮೇಲೆ ಭವಿಷ್ಯವನ್ನು ಹೇಳೋದು ಮೊದಲು ಇರಾಕ್ನಿಂದಲೇ ಪ್ರಾರಂಭವಾಯಿತು. ಜನಪ್ರಿಯ ಕಥೆಗಳಲ್ಲಿ ಒಂದಾದ ಅಲಿಬಾಬಾ ಆ್ಯಂಡ್ ಫೋರ್ಟಿ ಥೀವ್ಸನ್ನು ಇರಾಕ್ನಲ್ಲಿಯೇ ಬರೆಯಲಾಗಿದೆ. ಈ ಕಥೆಯನ್ನು ಸುಮಾರು ಒಂದು ಸಾವಿರ ವರ್ಷಗಳ ಹಿಂದೆಯೇ ಬರೆಯಲಾಗಿದೆ. ಇರಾಕ್ನ ಪ್ರಾಚೀನ ಕಾಲದಲ್ಲಿ ಬ್ಯಾಬಿಲೋನಿಯನ್ ನಗರವಿತ್ತು. ಇದು ಪ್ರಪಂಚದ ಏಳು ಅದ್ಭುತಗಳಲ್ಲಿ ಒಂದಾಗಿದೆ. ಈ ದೇಶ ವಿಶ್ವದ ಐದನೇ ಅತಿದೊಡ್ಡ ತೈಲ ನಿಕ್ಷೇಪಗಳನ್ನು ಹೊಂದಿದೆ. ಇಲ್ಲಿ ತೈಲ ಮತ್ತು ಅನಿಲ ಉದ್ಯಮ ಅತ್ಯಂತ ವೇಗವಾಗಿ ಅಭಿವೃದ್ಧಿಯನ್ನು ಹೊಂದುತ್ತಾ ಇದೆ. ಇರಾಕ್ನ ಶಾಲೆಗಳು ಮತ್ತು ಕಾಲೇಜುಗಳನ್ನು ಅರಬ್ ರಾಷ್ಟ್ರಗಳಲ್ಲೇ ಅತ್ಯುತ್ತಮ ಶಾಲಾ ಕಾಲೇಜುಗಳು ಅಂತ ಹೇಳಲಾಗತ್ತೆ. ಈ ದೇಶಕ್ಕೆ ಹೆಚ್ಚಿನ ಆದಾಯ ಟೂರಿಸ್ಟ್ ಪ್ಲೇಸ್ಗಳಿಂದಾನೇ ಬರುತ್ತೆ. ಇಲ್ಲಿ ಅತಿ ಹೆಚ್ಚು ಟೂರಿಸ್ಟ್ಗಳು ಭೇಟಿಯನ್ನ ಕೊಡ್ತಾರೆ. ಇರಾಕ್ನಲ್ಲಿ ಅರ್ಧಕ್ಕಿಂತ ಹೆಚ್ಚು ಮದುವೆಗಳು ಸಹೋದರ ಸಂಬಂಧಗಳಲ್ಲೇ ಆಗತ್ತೆ. ಒಂದು ಗಂಟೆಗೆ ಅರುವತ್ತು ನಿಮಿಷಗಳು ಮತ್ತು ಒಂದು ನಿಮಿಷಕ್ಕೆ ಅರುವತ್ತು ಸೆಕೆಂಡುಗಳು ಅಂತ ನಮಗೆಲ್ಲ ಗೊತ್ತು. ಇದನ್ನು ವಿಶ್ವಕ್ಕೆ ಮೊದಲು ಹೇಳಿದ ದೇಶ iraq. ಸ್ನೇಹಿತರೆ, ಇವಿಷ್ಟು iraq ದೇಶದ ಒಂದಿಷ್ಟು ಕುತೂಹಲಕಾರಿ ಮಾಹಿತಿಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.